ಈ ಸಾಂಬಾರು ನೋಡ್ತಾ ಇದ್ದರೆ ಏನು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ, ಟೇಸ್ಟು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು 5 ನಿಮಿಷ ಒಳಗಡೆ ಈ ಒಂದು ರೆಸಿಪಿಯನ್ನು ಮಾಡಿಬಿಡ್ಬೋದು. ತುಂಬ ಅಂದರೆ ತುಂಬ ರುಚಿ. ಮುದ್ದೆಗೂ ಏಳು ಮಾಡಿಸಿರೋವಂಥ ಕಾಂಬಿನೇಷನ್ನು, ಅನ್ನ ಮುದ್ದೆ ಎರಡಕ್ಕೂ ಸೂಪರಾಗಿರುವಂಥ ಕಾಂಬಿನೇಷನ್ ಇದು. ಮಾಡೋದು ಕೂಡ ತುಂಬ ಸುಲಭ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲಿ ಸುಮಾರು ಒಂದು ಅರ್ಧ ಲೀಟರಷ್ಟು ನೀರನ್ನು ತಗೊಂಡಿದ್ದೀನಿ. ನೀರು ಜೊತೆಲೇ ನಾನಿಲ್ಲಿ ನಮ್ಮ ಮನೆಯಲ್ಲಿ ಖಾರಕ್ಕೆ ನಾವು ಎಷ್ಟು ತಿಂತೀವಿ ಹಸಿಮೆಣಸಿನ್ಕಾಯನ್ನು ಅದ್ರ ಮೇಲೆ ನೀವು ಹಾಕ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದು 6ರಿಂದ 7 ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ನಾನು ಈ ಸಾಂಬಾರಿಗೆ ಹುಳಿ ಟೊಮ್ಯಾಟೊನ ಉಪಯೋಗಿಸ್ಕೊತಾ ಇದ್ದೀನಿ. ನಿಮಗೆ ಕ್ವಾಂಟಿಟಿ ನೋಡ್ಕೊಳ್ಳಿ ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀರಾ ಅಂತ. ನಾನು ಸುಮಾರು ಇಲ್ಲಿ 4 ಜನಕ್ಕೆ ಮಾಡ್ತಾ ಇರೋದ್ರಿಂದ ಸುಮಾರು ಒಂದು 4 ಚಿಕ್ಕ ಸೈಜಿಂದು, ಚಿಕ್ಕದು ಅಂದರೆ ಮೀಡಿಯಮ್ ಸೈಜಿಂದು ಟೊಮ್ಯಾಟೊ ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಹಾಕಿಸ್ಕೊಳ್ಳೋಣ. ನೀವು ಓಪನ್ ಆಗಿ ಬೇಕಾದರೂ ಬೇಯಿಸ್ಕೊಳ್ಬೋದು. ಇದಕ್ಕೆ ಬೇಳೆ ಬೇಡ, ತರಕಾರಿ ಬೇಡ, ಏನು ಬೇಡ ಸ್ನೇಹಿತರೆ. ಟೊಮೆಟೊ ಹಸಿಮೆಣಸಿನ್ಕಾಯಿ ಇದ್ದರೆ ಸಾಕು, ಬಾಯಿಗೆ ಹಿತವಾಗಿರೋ ಅಂಥ ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ಪ್ರೆಷರ್ ಬಿಟ್ಟಿದೆ. ನಾನಿಲ್ಲಿ ಕಟ್ಟು ಮತ್ತು ಟೊಮೆಟೊ ಇದನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇಲ್ಲ ಒಟ್ಟಿಗೆ ಹಾಕ್ಕೊಂಡು ನೀವು ಅದು ತಣ್ಣಗಾದ್ಮೇಲೆ ಕೂಡ ಸಪ್ರೇಟಾಗಿ ತಕ್ಕೊಳ್ಬೋದು. ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊನ ಎರಡನ್ನು ಆ ಒಂದು ಕಟ್ಟಿಂದ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಾವು ಮಿಕ್ಸಿ ಮಾಡೋಕ್ಕೂ ಮುಂಚೆ ಇದು ಪೂರ್ತಿಯಾಗಿ ತಣ್ಣಗಾಗಿರಬೇಕು ಸ್ನೇಹಿತರೆ. ಅದ್ರ ಜೊತೆಗೆ ಒಂದು ಇಡಿಯುವಷ್ಟು ಹಸಿ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ. ಇಷ್ಟೇ ಸಾಕು ಸ್ನೇಹಿತರೆ. ಇಷ್ಟನ್ನು ಪೂರ್ತಿ ಫೈನ್ ಪೇಸ್ಟ್ ಮಾಡೋದು ಬೇಡ, ಸ್ವಲ್ಪ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ಇವಾಗ ರೆಡಿ ಇತ್ತಲ್ವ ಕಟ್ಟು, ಅದಕ್ಕೆ ನಾವು ಪೇಸ್ಟ್ ಮಾಡಿರುವಂಥ ಈ ಒಂದು ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಕಟ್ಟೆ ಸಾಕಾಗತ್ತೆ, ಅದಕ್ಕೆ ಎಕ್ಸ್ಟ್ರಾ ನೀರೇನು ಬೇಡ ಸ್ನೇಹಿತರೆ. ಹಂಗೇನಾದರೂ ಗಟ್ಟಿ ಆಯಿತು ಅಂತಂದರೆ ನೀವು ನೀರು ಬೇಕಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಇನ್ನೊಂದು ಸಲ ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ, ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಬೋದು. ಫೈನ್ ಚಾಪ್ ಮಾಡಿ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈ ರೀತಿಯಾಗಿ ಸಾಂಬಾರು ಮಾಡ್ಕೊಂಡು ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತೀರ. ಇದಕ್ಕೆ ಸೀಸನ್ನೇ ಬೇಕಿಲ್ಲ ಸ್ನೇಹಿತರೆ, ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ಒಂದು ಸಲ ನೀವು ಈ ರೀತಿಯಾಗಿ ಸಾಂಬಾರನ್ನು ಟ್ರೈ ಮಾಡಿದ್ರೆ ಪ್ರತಿದಿನ ಬೇಕು ಅಂತ ಅನಿಸುತ್ತೆ. ಯಾಕಂದರೆ ಬಾಯಿಗೆ ಅಷ್ಟು ರುಚಿಯಾಗಿ ಇರುತ್ತೆ. ನಾನು ಹೇಳ್ದಾಗೆ ಡೈಲಿ ಬೇಕು ಡೈಲಿ ಬೇಕು ಅಂತ ಅಂತಿರ್ತಾರೆ ಮನೆಯಲ್ಲಿ, ಅಷ್ಟು ಅದ್ಭುತವಾಗಿರುತ್ತೆ. ನಾನು ಇದನ್ನು ಅನ್ನಕ್ಕೆ ಅಂತ ಮಾಡಿದ್ದೆ, ಮುದ್ದೆ ಏನು ಮಾಡಿರಲಿಲ್ಲ. ಸೊ ಮುದ್ದೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಅಂದರೆ ಸ್ವಲ್ಪ ಗಟ್ಟಿಯಾಗಿ ನಾವು ಕಟ್ಟನ್ನು ಕೂಡಿಸ್ಬೇಕಾಗತ್ತೆ. ಸೊ ರುಚಿ ರುಚಿಯಾಗಿರುವಂಥ ಇನ್ಸ್ಟೆಂಟ್ ಸಾಂಬಾರ್ ರೆಸಿಪಿ ರೆಡಿ ಆಗಿದೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಹೇಳ್ದಾಗೆ ತುಂಬ ಸುಲಭವಾಗಿ ಮಾಡ್ಬೋದು. ಈವನ್ ಬ್ಯಾಚುಲರ್ಸ್ ಇದ್ದಾರೆ ಅಂತಂದರೂ ಕೂಡ ಅವರಿಗೂ ಏಳು ಮಾಡಿಸಿರುವಂಥ ರೆಸಿಪಿ ಇನ್ಸ್ಟೆಂಟಾಗಿ ಆಗೋಗ್ಬಿಡುತ್ತೆ. ಬಿಗಿನರ್ಸ್ ಇದ್ದರೂ ಕೂಡ ಅಷ್ಟೇ, ಅವರಿಗೂ ಕೂಡ ಸೂಪರ್ ಡೂಪರ್ ರೆಸಿಪಿ ಇದು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಸಿಯಾಗಿ ಮಾಡಿರೋ ಅಂಥ ಸಾಂಬಾರ್ ರೆಸಿಪಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.